ಹುಟ್ಟುತ್ತಲೇ ಅಣ್ಣ ತಮ್ಮಂದಿರು, ಬೆಳೆಯುತ್ತಲೇ ದಾಯಾದಿಗಳು ಎನ್ನುವ ಗಾದೆ ಮಾತಿದೆ. ಆ ಗಾದೆ ಮಾತಂತೆ ಈಗ ಅಣ್ಣನಿಂದ ತಮ್ಮನೇ ಹತನಾಗಿರುವಂಥದ್ದು. ಅಂದರೆ ಅಣ್ಣ ಚಂದ್ರಪ್ಪನಿಂದ ತಮ್ಮ ನೀಲಪ್ಪ ಕೂಡ ಈಗ ಸತ್ತಿರೋದು. ಈಗ ನೀಲಪ್ಪ ಅವರ ಮಗ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಸರ್, ಘಟನೆ ಏನಾಯಿತು, ಅಲ್ಲಿ ಏನಾಯಿತು?
ಸರ್, ಬೆಳಗ್ಗೆ ಹೊಲಕ್ಕೆ ಹೋಗಿತ್ತು ಸರ್. ಬೆಳಗ್ಗೆ ಹೊಲಕ್ಕೆ ಹೋಗಿತ್ತು ಸರ್. ಬೆಳಗ್ಗೆ ಹೊಲಕ್ಕೆ ಹೋದಾಗ 3 ಗಂಟೆಗೆ ಜಗಳ ಸ್ಟಾರ್ಟ್ ಆಯ್ತಂತೆ ಸರ್. ಜಗಳ ಸ್ಟಾರ್ಟ್ ಆಗಿದ್ದು ನಮಗೆ ಫುಟೇಜು ಸಿಕ್ಕಿದೆ ಸರ್ ನಮ್ಮದು CC ಕ್ಯಾಮ್ರಾದಲ್ಲಿ. ನನಗೆ ವಿಚಾರ ಗೊತ್ತಾಗಿದ್ದು 4:30 4:45 ಸರ್. ಅವಾಗ ಹೋದೆ ಸರ್, ತೋಟದಲ್ಲಿ ಹೋಗಿ ಹುಡುಕ್ಯಾಡಿದೆ. ಆಮ್ಯಾಗೆ ನಮ್ಮ ಹೊಲಕ್ಕೆ ಹೋಗೋಕ್ಕೆ 3 ಹಾದಿ ಇದೆ ಸರ್. 3 ಹಾದಿಯಲ್ಲಿ ಹುಡುಕ್ಯಾಡಿ ಲಾಸ್ಟಿಗೆ ಒಂದು ಹಾದಿಯಲ್ಲಿ ಹೋದೆ ಸರ್. ತೋಟದಲ್ಲೆಲ್ಲ ಹುಡುಕ್ಯಾಡಿ ಆಮ್ಯಾಕೆ ಅಲ್ಲಿ ಹಾದಿಯಲ್ಲಿ ರೋಡ್ ಸೈಡಿಗೆ ಬಿದ್ದಿತ್ತು ಸರ್. ನಾನು ತಡ್ಕೊಳಕ್ಕಾಗ್ಲಿಲ್ದಲೇ ಜೀವ ಇದೆ ಅಂತಂದು ಬೈಕಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಬಂದೆ ಸರ್, ಮಾಯಕೊಂಡ ಪೊಲೀಸ್ ಸ್ಟೇಷನ್, ಮಾಯಕೊಂಡ ಹಾಸ್ಪಿಟಲಲ್ಲಿಗೆ.
ಸರ್, ಈಗ ಯಾರು ಕೊಲೆ ಮಾಡಿದ್ರು ಏನು?
ಚಂದ್ರಪ್ಪ, ಮುರುಳಿ, ಪ್ರೇಮಮ್ಮ, ಪ್ರವೀಣ.
ಸರ್, ಯಾವ ಕಾರಣಕ್ಕೆ ನಿಮ್ಮ ನಡುವೆ ಮತ್ತು ಚಂದ್ರಪ್ಪ ಅವ್ರ ನಡುವೆ ಯಾವ ಕಾರಣಕ್ಕೆ ಗಲಾಟೆ ಆಗ್ತಿತ್ತು ಏನು?
ಆಸ್ತಿ ವಿಚಾರಕ್ಕೆ ಸರ್. ಇವಾಗಲೂ ಕೋರ್ಟಲ್ಲಿ ನಡೀತಿದೆ ಸರ್ ಆಸ್ತಿ ವಿಚಾರಕ್ಕೆ. ಎಷ್ಟು ಎಷ್ಟು ಕೇಸ್ ಇದ್ದರೂ ಕಂಪ್ಲೇಂಟ್ 3-4 ಪಟ್ಟು ಕೊಟ್ಟಿದ್ದೀವಿ ಸರ್. ಅಳತೆ ಮಾಡಿಸಿದ್ರೆ ನನ್ನ ಎಷ್ಟೈತೆ ಅಷ್ಟೇ ಬಿಟ್ಕೊಂಡು ಕೊಡಿ ಅಂದರೂ ಬಿಟ್ಕೊಂಡು ಕೊಡೋಕೆ ತಯಾರಿಲ್ಲ ಸರ್. ಇವಾಗ ನಂದು ಅವನದು ನನಗಿಂತ ಜಾಸ್ತಿ ಇದೆ ಸರ್. ನಾನು ನಿನ್ನ ಅಳತೆಗೆ ನಾನು ನಿಮ್ಮ ಹೊಲಕ್ಕೆ ನಾನೇ ಪೀಸ್ ಕಟ್ತೀನಿ ಅಂದರು ಅದಕ್ಕೆ ನನ್ನ ಹೊಲಕ್ಕೆ ನೀನು ಯಾಕೆ ಪೀಸ್ ಕಟ್ತೀಯ ಅಂತ ಕೇಳ್ತಾನೆ ಸರ್. ಅವನ ಹೊಲದ್ದು ನಾನೇ ಅಳಿಸ್ತೀನಿ, ನಮ್ಮ ಹೊಲನ ನಾನೇ ಅಳಿಸ್ತೀನಿ ಅಂದರೂ ಬಿಡ್ತಾಯಿಲ್ಲ ಸರ್.
ಸರ್, ಈ ಹಿಂದೆ ಏನಾದರೂ ಗಲಾಟೆ ಆಗಿತ್ತಾ ನಿಮ್ಮ ನಡುವೆ ಅವ್ರ ನಡುವೆ?
ಸರ್, 1996ರಿಂದನೂ ಗಲಾಟೆ ಸರ್. ಮಾಯ್ಕೊಂಡದಾಗ ಇಡೀ ಯಾರನ್ನಾರ ಕೇಳಿರಿ ಸರ್, ಹೇಳ್ತಾರೆ. ಇಡೀ ಊರೇ ಹೇಳ್ತೈತೆ ಸರ್.
ಸರ್, ಇದಕ್ಕೆ ಮುಂದೆ ಏನಾಗಬೇಕು ಅಂತ ನೀವು ಹೇಳ್ತೀರಿ?
ನಮಗೆ ನ್ಯಾಯ ಬೇಕು ಸರ್. ನಮ್ಮ ಅಪ್ಪಾಜಿನ ಇದು ಮಾಡಿರೋದಕ್ಕೆ ನ್ಯಾಯ ಬೇಕು ಅಷ್ಟೇ ನಮಗೆ. ಅವರಿಗೆ ಶಿಕ್ಷೆ ಆಗಬೇಕು, ಜೀವಾವಧಿ ಶಿಕ್ಷೆ ಆಗಬೇಕು ಅವರಿಗೆ, ಜೀವಾವಧಿ ಶಿಕ್ಷೆ ಆಗಬೇಕು ಸರ್. ರಾತ್ರಿಗೆ ಪೊಲೀಸ್ನವರು ಇದು ಮಾಡಿ ಫುಟೇಜು ತೋರಿಸಿದ್ರೆ ಇವನಿಗೂ ಹೋಗಿ ತೋರಿಸ್ತಾರೆ ಸರ್. ಅರೆಸ್ಟ್ ಆಗಿದ್ದಾನಲ್ಲ ಚಂದ್ರಪ್ಪಗೆ, ಆರೋಪಿಗೆ ವಿಡಿಯೋ ತೋರಿಸ್ತಾರೆ ಸರ್ ಹೋಗಿ ಪೊಲೀಸ್ನವರೇ. ವಿಡಿಯೋನ ಪೊಲೀಸ್ನರಿಗೆ ತೋರಿಸ್ತಿದ್ದಾರೆ ಸರ್ ಆರೋಪಿಗೆ.
ಇದಿಷ್ಟು ಮೃತ ನೀಲಪ್ಪ ಅವರ ಮಗ ಅವರ ಮಾತಾಗಿತ್ತು. ಕ್ಯಾಮ್ರಾಮ್ಯಾನ್ ರಾಕೇಶ್ ಜೊತೆ ಭೀಮಾ ನಾಯಕ್, one Kannada news, Davanagere.